Hi friends, welcome back to my YouTube channel.
ಯಾವಾಗ ಬಿಡಿಸ್ದೆ?
ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ವಿಡಿಯೋನ ನಾನು ಇವತ್ತು ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ವಿಡಿಯೋನ ಫುಲ್ಲು ನೋಡಿ, ಎಲ್ಲೂ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ.
ಅದು ಇಂಡಿಯಾಗೆ ಇಂಡಿಯಾ ಎಲ್ಲ ಬರ್ದಿದ್ದೆ ತಾನೇ, ಎ ಏನಕ್ಕೆ ಸ್ಮಾಲ್ ಬರೆದ್ಬಿಟ್ಟಿದ್ಯಾ?
ಟಿವಿಯಲ್ಲಿ ತಪ್ಪು ಬರ್ಬಿಟ್ಟಿದೆ.
ಹ್ಞೂ,
ಇಂಡಿಯನ್ ಇಂಡಿಯನ್
ನೈಸ್. ನೀನು ಯಾವಾಗ ಚಿನ್ನಿ ಪೇಂಟ್ ಮಾಡೋದು, ಬರೆಯೋದು? ನಿನ್ನೆ ಯೂನಿಫಾರ್ಮೇ ಚೇಂಜ್ ಮಾಡಿಲ್ಲ, ಹಂಗೆ ಮಲಗಿದ್ದಾನೆ ಅಲ್ವಾ ಚಿನ್ನಿ? ಯಾಕೆ ಚುಮ್ಮೆ ಯಾಕೆ? ಹಾಂ, ಅದೇ ಸುಮ್ಮನೆ ಯಾಕಪ್ಪ? ಎದ್ದು ಹೋಮ್ವರ್ಕ್ ಬರೆಯಲ್ವಾ? ಇವಾಗ ಬರೀತೀಯಾ? ಸಂಜೆ ಆಯ್ತು ಎದ್ದು ಪಾಪ, ಸಂಜೆ ಆಯಿತು, ಎದ್ದು ಹೋಮ್ವರ್ಕ್ ಬರಿ.
ಗಣಪತಿ ಮುಖ ಏನೋ ಅದು.
ಗಣಪತಿಗೆ ಪೇಂಟ್ ಮಾಡಿದ್ದಾನೆ. ಗಣಪತಿ ಬಪ್ಪ. ಸಾರಿ, ಇಲ್ಲಿ ವಿಡಿಯೋದಲ್ಲಿ ತೋರ್ಸಕ್ ತಗೊಂಡಿದ್ದು. ಸೂಪರಾಗಿ ಕಾಣ್ತೈತೆ ಗೊತ್ತಾ ನಿನ್ ಗಣಪತಿ. ಏದೋ ಇಲ್ಲಿ ಚಿನ್ನಿ, ನನ್ನ ಮಗನ ಗಣಪತಿ ಮುಟ್ಟಿದ್ಕೆ ನನ್ನ ಮಗ ನನ್ನ ಹತ್ರ ಮುನ್ಸ್ಕೊಬಿಟ್ಟಿದ್ದಾನೆ.
ಹೌದಾ?
ಇವಾಗ ನಿನಗೆ ನೀನು ನನ್ನ ಹತ್ರ ಬಂದು ಮಾತಾಡಿದ್ರೆ ನಿನಗೇನೋ ಮಾಡ್ಕೊಡ್ತೀನಿ. ಏನು ಬೇಕು ಅದ್ಯಾ? ನಾನು ನೀನು ಚಕ್ಲಿ ತಿನ್ನೋಣ, ಅವನಿಗೆ ಬೇಡ.
ಹಾಂ ಸರಿ.
ಓಕೆ, ಒನ್
ಅಮ್ಮ, ನಿನ್ ತಕ್ಕ ಮಾತಾಡತ್ತಾನೆ, ಅದಕ್ಕೆ ಕೊಡ್ಬೇಡ.
ಟೂ three four.
ನಮ್ಮ ಪಾಪು ಹೇಗೆ ಅಂತಂದರೆ, ಅವ್ನು ಸ್ವಲ್ಪ ಅವನ ವಸ್ತುಗಳನ್ನ ಯಾರ ಹತ್ರನೂ ಮುಟ್ಸ್ಕೊಳ್ಳಲ್ಲ. ನಾನೇ ಆಗಿರ್ಬೋದು, ಅವ್ರ ಅಕ್ಕನೇ ಆಗಿರ್ಬೋದು, ಎವ್ರಿಥಿಂಗ್ ಯಾರೇ ಆಗಿರ್ಬೋದು. ಅವನು ಆಟ ಆಡೋ ಸ ಅಂದರೆ ಗಣಪತಿ ಇಟ್ಕೊಂಡಿದ್ದ, ಅದನ್ನು ಮುಟ್ಟಿದ್ದಕ್ಕೆ ನನ್ನ ಹತ್ರ ಮುಟ್ಸ್ಕೊಂಡಿದ್ದಾನೆ. ಒಂದು ಟೂ ಮಿನಿಟ್ಸ್ ಮತ್ತೆ ಅವನೇ ಸರಿ ಹೋಗ್ತಾನೆ. ಅವನಿಗೆ ಪೂಸಿ ಹೊಡಿಬೇಕು ಅಂತ ಚಕ್ಲಿ ಮಾಡಿಕೊಡ್ತಾ ಇದ್ದೀನಿ. ಇದು ನನಗೆ ಅಮ್ಮ ಮಾಡಿಕೊಟ್ಟಿದ್ದು, ಚಕ್ಲಿ ಹಪ್ಪಳ ಎಲ್ಲ ಮಾಡಿಕೊಟ್ಟಿದ್ರು. ಆಲ್ರೆಡಿ ಹಪ್ಪಳ ಖಾಲಿಯಾಗಿದೆ, ಚಕ್ಲಿ ಮಾತ್ರ ಇಷ್ಟೇ ಇಷ್ಟು ಮಿಕ್ಕಿದೆ. ಸೊ ಅದಕ್ಕೆ ಅವ್ರಿಗೆ ಹೇಳಿಬಿಟ್ಟೆ ಹಾಕ್ತಾಯಿದ್ದೀನಿ, ಇನ್ನೊಂದ್ಸಲ ಹಾಕಿದ್ರೆ ಮುಗೀತು, ಮತ್ತೆ ಕೇಳೋ ಹಾಗಿಲ್ಲ ಅಂತ. ನನ್ನ ಮಗಗೆ ಪೂಸಿ ಹೊಡಿಬೇಕು ಅಂದರೆ ಏನಾದರೂ ಒಂದು ಜಾರಿ ಮಾಡಬೇಕಲ್ಲ, ಸೊ ಹಾಗಾಗಿ ಇದನ್ನು ತಿಂದು ಯಾವ ಥರ ರಿಯಾಕ್ಟ್ ಮಾಡ್ತಾಯಿದ್ದಾರೆ ನೀವೇ ನೋಡಿ ಮುಂದಿನ ವೀಡಿಯೋದಲ್ಲಿ.
ಏನು ತಿಂದಿದ್ದೆ ಚಿನ್ನಿ?
ಚಕ್ಲಿ.
ಚಕ್ಲಿ ಬೇಡಿಕೆ ಇಕ್ಕಿದ್ಯಾರು?
ನಾನು.
ಯಾಕೆ?
ತಿನ್ಬೇಕು.
ಅಪ್ಪು ಅಕ್ಕಂಗೂ ಕೊಡ್ಬೇಕಲ್ಲ.
ನಮ್ಮಮ್ಮ ಮಾಡಿಕೊಟ್ಟಿದ್ದ ಚಕ್ಲಿ ಆಲ್ರೆಡಿ ಇನ್ನೇನು ಇನ್ನೊಂದ್ಸಲಿ ಮಾಡಿದ್ರೆ ಖಾಲಿ, ಫೈನಲ್ಸ್ ಫೈನಲಿಗೆ ಬಂದಿದೆ. ಇನ್ನು ನೆಕ್ಸ್ಟು ಹಾಲ್ಟ್ರು ನೋಡಬೇಕು. ಚಕ್ಲಿ ಹಪ್ಪಳ ಎಲ್ಲ ಮುಗೀತು. ನೆಕ್ಸ್ಟ್ ಏನಿದ್ರು ಡಿ ಮಾರ್ಟ್ ಹಪ್ಪಳಗಳು ಇಲ್ಲ ಮನೆ ಬೋಂಡಗಳು, ಮನೆ ಬೋಂಡಗಳು ಅದನ್ನು ಮಾಡ್ಕೋಬೇಕು.
ಅಮ್ಮ ಕಾಟಲ್ಲಮ್ಮ, ಅಮ್ಮ ಕಾಟಲ್ಲ.
ಅಪ್ಪಂಗೆ ಅಪ್ಪು ಅಪ್ಪಂಗೆ ಚಕ್ಲಿ ಅಪ್ಪಂಗೆ.
ಅಪ್ಪ ಬಾಳ ಕಾಯ್ಬಿಡ್ತೀನಿ
ಯಾಕೆ
ಸುಮ್ಮನೆ.
ಅಪ್ಪಂಗೂ ಕೊಡ್ಬೇಕು ತಾನೆ?
ಹಾಗೆ
ಅಪ್ಪ ತಿನ್ನಕ್ಕೆ
ಅಪ್ಪ ತೋಳು ಬರಬರ ತಿಂತೀನಿ.
ಫೋನ್ ಮಾಡಿದ್ರೆ ತಿನ್ನಿಸ್ತೀಯಾ ವಿಡಿಯೋ ಕಾಲಲ್ಲಿ? ನಿಮ್ಮಪ್ಪ ತಿನ್ನುತ್ತಾ? ಡೌರಾಜ, ನೀನು ಸ್ಕೂ ಸ್ಕೂಲ್ ಯೂನಿಫಾರ್ಮ್ ಏನಕ್ಕೆ ಬಿಚ್ಚಿಲ್ಲ? ಟೈಮ್ ಎಷ್ಟು ಗೊತ್ತಾ?
ಒಳ್ಳೆ
ಆರೂವರೆ,
ಆರು ಗಂಟೆ.
ಆರು ಗಂಟೆ ಅಂತೆ. ಬಂದಿದ್ದ ಎಷ್ಟು ಗಂಟೆಗೆ? ಒಂದು ಗಂಟೆಗೆ ಬಂದಿದ್ದು.
ಇಲ್ಲ, ಅಕ್ಕ ಒಬ್ಬರು ಬಂದಿದ್ದೆ, ನಾನು ಅಕ್ಕ ಬಂದೀನಿ.
ಹಾಂ, ಆಮೇಲೆ
ಅಕ್ಕ ಪುರ ಬಂದಿದ್ದೆ.
ಅಕ್ಕ ಮೂರು ಮುಕ್ಕಾಲಿಗೆ ಬಂದ್ಲು.
ಇಲ್ಲ,
ನಿಜ ಕೇಳಬೇಕಾರೆ ಅವಳಿಗೆ.
ಅಕ್ಕ ಬರ ಅಕ್ಕ ಬರಲ್ಲ. ನಾಲ್ಕು ಗಂಟೆ ಬಂದಿದ್ದು. ನಾನು ಅಲಗಟ್ಟು ಬಂದೆ. ಇನ್ನೊಂದು ತಿನ್ನು.
ಈವ್ನಿಂಗ್ ಸ್ನ್ಯಾಕ್ಸ್ ಮುಗೀತು. ನೈಟ್ ಊಟಕ್ಕೆ ರೆಡಿ ಮಾಡಬೇಕಲ್ಲ, ಸೊ ಹಾಗಾಗಿ ಅಡುಗೆ ಮನೆಗೆ ಬಂದೆ. ಸಾಂಬಾರಿತ್ತು ಆ್ಯಂಡ್ ದೋಸೆ ಹಿಟ್ಟಿತ್ತು, ಹಾಗಾಗಿ ಆ ಹುಡುಗರಿಗೆ ದೋಸೆ ಹಾಕ್ಕೊಡೋಣ ಅಂತ ಪ್ಲ್ಯಾನ್ ಮಾಡಿಕೊಂಡೆ. ರೈಸ್ ಇತ್ತು, ಆ ರೈಸ್ ಕೂಡ ನಾನು ನೈಟ್ ಊಟಕ್ಕೆ ತಿಂದ್ಕೊಂಡೆ. ನಮ್ಮ ಮನೆಯವ್ರು ಇವತ್ತು ಲೇಟಾಗಿ ಬರ್ತಾಯಿದ್ರು, ಯಾಕಂದರೆ ಸ್ಯಾಟರ್ಡೆ ಬಂದು ಅವ್ರದ್ದು ಒಂದು ಈವೆಂಟ್ ಇದೆ, ಇಯರ್ಲಿ ಒನ್ಸ್ ನಡೆಯುತ್ತಂತೆ. ಸೊ ಆ ಇವೆಂಟ್ ಇದೆ, ಹಾಗಾಗಿ ಅದು ಗಾಡಿ ಅರೇಂಜ್ ಮಾಡೋದ್ರಿಂದ ಅವ್ರು ಬ್ಯುಸಿ ಆಗಿದ್ದಾರೆ ಆ್ಯಂಡ್ ಇವತ್ತು ಲೇಟಾಗಿ ಕೂಡ ಬರ್ತಾಯಿದ್ರು. ಹಾಗಾಗಿ ಇರೋದ್ರಲ್ಲಿ ಫಸ್ಟು ನಾವು ತಿಂದು ಖಾಲಿ ಮಾಡೋಣ, ಆಮೇಲೆ ಅಕಸ್ಮಾತ್ ರೈಸ್ ಏನಾದ್ರು ಖಾಲಿ ಆದರೆ ಅವ್ರಿಗೆ ಮಾಡಿಡೋಣ ಅಂತ ಪ್ಲ್ಯಾನ್ ಮಾಡಿಕೊಂಡು ಮಕ್ಕಳಿಗೆ ಆ್ಯಂಡ್ ನನಗೆ ಊಟ ಮಾಡ್ಕೊಂಡು ಊಟ ತಿಂತಾಯಿದ್ದೀವಿ. ಇವತ್ತಿನ ಈ ವಿಡಿಯೋದಲ್ಲಿ ನನ್ನ ಫೇಸ್ ಹೆವಿ ಡಲ್ಲಾಗಿದೆ. ಸೊ ಯಾಕೆ ಅಂತಂದರೆ ನನಗೆ ತ್ರೀ ಡೇಸಿಂದ ಹುಷಾರಿಲ್ಲ, ಕೋಲ್ಡ್ ಹೆವಿ ಆಗಿರೋದ್ರಿಂದ ಮುಖ ಎಲ್ಲ ಊದ್ಕೊಂಡಂಗಾಗಿದೆ. ಆ್ಯಂಡ್ ನನಗೆ ನಾನು ಯಾವುದೇ ಥರ ಸ್ಕಿನ್ ಕೇರ್ ಆಗಲಿ ಏನಾಗಲಿ ಏನೂ ನಾನು ಮಾಡೋದಿಲ್ಲ. ಹಾಗಾಗಿ ಇವತ್ತು ಫೇಸ್ನ ಇಗ್ನೋರ್ ಮಾಡಿ ನೆಕ್ಸ್ಟ್ ಡೇಸಿಂದ ನಾನು ಚೆನ್ನಾಗಿ ಕಾಣೋಕ್ಕೆ ಟ್ರೈ ಮಾಡ್ತೀನಿ. ಆ್ಯಂಡ್ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಆಗಿ. Thank you so much.